ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಎಮ್ಮಿಂಗ್ ಮಾಡೋದು ಹೇಗೆ ಅಂತ ಕೇಳಿದರು, ಎಮ್ಮಿಂಗ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಎಮ್ಮಿಂಗ್ ಮಾಡೋದಕ್ಕೆ ಒಂದೆಳೆಯಾಗಿ ಸೂಜಿಗೆ, ಎಮ್ಮಿಂಗ್ ಸೂಜಿಗೆ ದಾರ ಪೊಣಿಸ್ಕೊಂಡು ಅದಾದಮೇಲೆ ನೀವು ಯಾವುದೇ ಒಂದು ಜಾಕೆಟ್ ಆದರೂ ಓಕೆ, ಒಂದು ಡ್ರೆಸ್ ಮೆಟೀರಿಯಲ್ ಆದರೂ ಓಕೆ, ಯಾವುದಕ್ಕೆ ನೀವು ಎಮ್ಮಿಂಗ್ ಮಾಡ್ತೀರೋ ಅದನ್ನು ನೋಡಿ ಈ ರೀತಿ ಎಮ್ಮಿಂಗ್ ನೋಡಿ ಈ ರೀತಿ ಫಸ್ಟು ತುದಿಗೆ ಒಂದು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಬಿಗಿನರ್ಸ್ ಆದರೆ ಒಂದೊಂದೇ ಸಲಕ್ಕೆ ಎಳ್ಕೊಳ್ಳಿ. ಸ್ವಲ್ಪ ಪ್ರಾಕ್ಟೀಸ್ ಇರೋರಾದರೆ ಈ ಥರ ಒಂದರಿಂದ ಒಂದು ಒಂದರಿಂದ ಒಂದು ಈ ಥರ ಪೋಣಿಸ್ಬಿಟ್ಟೇ ಎಳ್ಕೊಳ್ಬೋದು ಎಮ್ಮಿಂಗು. ಹೊರಗಡೆ ಒಂದು ಸ್ವಲ್ಪ ಕೆಳಗಡೆ ಫ್ಯಾಬ್ರಿಕ್ ಬರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಳೆ ತಗೊಳ್ಬೇಕು. ಈ ಮೇಲ್ಗಡೆ ನಾವು ಏನು ಇವಾಗ ಇಟ್ಕೊಂಡಿದ್ದೀವೋ ಅದಕ್ಕೆ ಬೇಕಾದ್ರೆ ಜಾಸ್ತಿ ಬಂದರೂ ಪರವಾಗಿಲ್ಲ. ಮೇಲೆ ಫ್ಯಾಬ್ರಿಕ್ ಇರುತ್ತಲ್ವ, ಅದಕ್ಕೆ ಕಾಣಿಸ್ಬಾರ್ದು ಎಮ್ಮಿಂಗು. ಸೂಜಿ ಹಾಕಿದೀವೋ ಇಲ್ವೋ ಅನ್ನಂಗಿರಬೇಕು, ಆ ರೀತಿ ಮಾಡ್ಕೋಬೇಕು. ನೋಡಿ, ಇದನ್ನು ಡೀಟೇಲ್ಸಾಗಿ ನೋಡಿಕೊಂಡು ಹಿಂದೆ ಮುಂದೆ ಮಾಡ್ಕೊಂಡು ನೋಡಿಕೊಂಡು ಹೇಗೆ ಮಾಡೋದು ಅನ್ನೋದನ್ನು ನೀವು ನೋಡ್ಕೊಳ್ಬೋದು. ನೀವು ಕೇಳಿದ್ರಿ ಅಲ್ವಾ ಎಮ್ಮಿಂಗ್ ಮಾಡೋದನ್ನು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಎಮ್ಮಿಂಗ್ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು. ಈ ಎಮ್ಮಿಂಗಿಗೆ ಒಂದೇ ಎಳೆ ದಾರ ತಗೊಳ್ಳಿ, ಮ್ಯಾಚಿಂಗ್ ಕರೆಕ್ಟಾಗಿ ತಗೊಳ್ಳಿ. ಯಾವ ಕಲರ್ ಇರುತ್ತೋ ಆ ಕಲರ್ ಥ್ರೆಡ್ಡೇ ತಗೊಳ್ಳಿ, ಬೇರೆ ಕಲರ್ ಥ್ರೆಡ್ಡನ್ನು ಹಾಕಬೇಡಿ, ಚೆನ್ನಾಗಿ ಕಾಣೋದಿಲ್ಲ. ಕಾಣ ಅದು ಹೊರಗಡೆ ಮೇಲ್ಗಡೆ ಫ್ಯಾಬ್ರಿಕ್ಕು ಬಟ್ಟೆಗೆ ಕಾಣಿಸ್ತಿಲ್ಲ ಅಂದರೆ, ವೈಟ್ ಫ್ಯಾಬ್ರಿಕಲ್ಲಿ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅಂದರೆ ಈ ಥರ ಮರೂನ್ ಕಲರ್ ತೊಗೊಂಡು ವೈಟ್ ಥ್ರೆಡ್ಡಲ್ಲಿ ಮಾಡಿ. ಆವಾಗ ಕೂಡ ನಿಮಗೆ ಹೇಗೆ ಮಾಡಬೇಕು ಅನ್ನೋದನ್ನು ನೀಟಾಗಿ ನಾವು ಕಲಿಬೋದು, ಒಂದೇ ಸಮ ಬರೋ ಹಾಗೆ. ನೋಡಿ, ಈ ಥರ ಬೇರೆ ವೇಸ್ಟ್ ಬಟ್ಟೆ ತಗೊಂಡು ಈ ರೀತಿ ಮಡಿಸ್ಕೊಂಡು ವೈಟ್ ಥ್ರೆಡ್ಡನ್ನು ಪೋಣಿಸ್ಕೊಳ್ಳಿ ಸೂಜಿಗೆ. ವೈಟ್ ವೈಟ್ ಥ್ರೆಡ್ಡಿಗೆ ಪೋಣಿಸ್ಕೊಂಡು ಕೆಳಗಡೆ ಒಂದು ನಾಟ್ ಹಾಕ್ಕೊಳ್ಳಿ, ಅಂದರೆ ಒಂದು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಹೀಗೆ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಇವಾಗ ಹೇಗೆ ಎಮ್ಮಿಂಗ್ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಅದು ವೈಟು ಡ್ರೆಸ್ ಆಗಿರೋದ್ರಿಂದ ನಿಮಗೆ ಅದು ಅಷ್ಟು ಅಂದಾಜು ಆಗಲಿಲ್ಲ. ಇದರಲ್ಲಿ ನೋಡಿ ಕರೆಕ್ಟಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಬೋದು. ಒಂದೇ ಸಮ ಈ ರೀತಿ ಬರೋ ಹಾಗೆ. ಕಲಿಯೋರಿಗೆ ಬಿಗಿನರ್ಸು ನೋಡಿ ಕಲ್ತ್ಕೊಳ್ಬೋದು. ನೀವು ಕೇಳಿದ್ರಿ ಅಲ್ವಾ ಯಾವ ರೀತಿ ಮಾಡೋದು ಅನ್ನೋದನ್ನು, ಹೆಮ್ಮಿಂಗ್ ಮಾಡೋದನ್ನು ಹೇಳ್ಕೊಡಿ ಅಂತೇಳಿ. ಈ ರೀತಿ ಮಾಡಿಕೊಂಡು ಕೆಳಗಡೆ ಉಲ್ಟಾ ಮಾಡಿಕೊಂಡಾಗ ಬಟ್ಟೆ ಅದಕ್ಕೆ ಜಾಸ್ತಿ ಕಾಣಿಸ್ಬಾರ್ದು. ಮೇಲೆ ಇಲ್ಲಿ ಜಾಸ್ತಿ ಬಂದರೂ ಪರವಾಗಿಲ್ಲ, ಹೊರಗಡೆ ಬಟ್ಟೆಯಲ್ಲಿ ಜಾಸ್ತಿ ನಾವು ಹೆಮ್ಮಿಂಗ್ ಮಾಡಿರೋ ಅಂಥ ಥ್ರೆಡ್ಡು ಜಾಸ್ತಿ ಕಾಣಿಸ್ಬಾರ್ದು, ಕಡಿಮೆ ಇರಬೇಕು. ಆ ರೀತಿಯೇ ಮಾಡ್ಕೊಳ್ಳಿ. ತಿರುಗಿಸಿ ನೋಡಿದಾಗ ಅಲ್ಲಿ ಹೆಚ್ಚಿಗೆ ಥ್ರೆಡ್ಡು ಕಾಣಬಾರ್ದು. ನೀವು ಸ್ಯಾರಿ ಫಾಲ್ ಹಾಕುವಾಗಲೂ ಅಷ್ಟೇ, ಮತ್ತು ಬ್ಲೌಸ್ ಹೆಮ್ಮಿಂಗ್ ಮಾಡುವಾಗಲೂ ಅಷ್ಟೇ, ಬಾಟಮ್ ಹೆಮ್ಮಿಂಗ್ ಮಾಡುವಾಗ ಏನೇ ಒಂದು ಮಾಡುವಾಗಲೂ ಈ ಥರ ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಬೇಕು. ತುಂಬ ಈಸಿ ಇದೆ ಇದು, ಕಲಿಯೋರಿಗೆ ತುಂಬಾ ಚೆನ್ನಾಗಿ ಸುಲಭವಾಗಿದೆ. ಯಾರು ಬೇಕಾದ್ರೂ ಕಲಿಬೋದು ನೋಡಿ. ಮೊನ್ನೆ ಕೂಡ ಕೇಳಿದರು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತೇಳಿ, ಸ್ಟಿಚಿಂಗ್ ಹಾಕಿದ್ದೀನಿ ನಾನು ಆಲ್ರೆಡಿ ಒಂದು ವಿಡಿಯೋ. ಇವಾಗ ಈ ಎಮ್ಮಿಂಗಿಂದ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಈಗ ಮರ್ಚಿ ನೋಡಿದಾಗ ನೋಡಿ ಅದು ಕಾಣಿಸ್ತಾ ಇಲ್ಲ, ಚೂರು ಚೂರು ಕಾಣಿಸ್ತಾ ಇದೆ. ಅಷ್ಟು ಕಂಡ್ರೆ ಸಾಕಾಗುತ್ತೆ. ಇದೇ ರೀತಿ ನೀವು ಮಾಡ್ಬೋದು.